ಭಾರತೀಯರು ಸರಾಸರಿಯಾಗಿ ತಿಂಗಳಿಗೆ ಎಪ್ಪತ್ತೊಂದು ಸಾವಿರದ ಇನ್ನೂರ ಮೂವತ್ತೆರಡು ರೂಪಾಯಿ ಖರ್ಚು ಮಾಡ್ತಾರೆ ಅಂತ ಹೇಳಿದಾಗ ಕೆಲವರು ಹೌದಾ, ನಾವು ಇಷ್ಟೊಂದು ಖರ್ಚು ಮಾಡ್ತೀವಾ ಅಂತ ಅನ್ಕೊಳ್ಳೋರ್ಗೆ ಒಂದು ಕ್ಲಾರಿಟಿ. Purchasing Power ಪ್ಯಾರಿಟಿನಲ್ಲಿ ಏನೇನ್ ಸೇರುತ್ತೆ ಅಂತ ನೋಡೋದಾದ್ರೆ groceries, rent, property cost, public transport, vehicles, medicines, doctor visit, school fees, electricity, water, internet ಎಲ್ಲವೂ ಬರುತ್ತೆ. ಭಾರತೀಯರ ಆವರೇಜ್ ಮಂತ್ಲಿ ಇನ್ಕಮ್ ಮೂವತ್ತರಿಂದ ಮೂವತ್ತೈದು ಸಾವಿರ. ಇದು ಹೇಗೆ ಅಂತ ನೀವು ಕೇಳೋದಾದ್ರೆ G D P per capita ಒಟ್ಟು ದೇಶದಲ್ಲಿ ಪ್ರೊಡ್ಯೂಸ್ ಆಗಿರೋ ಗೂಡ್ಸ್ ಅಂಡ್ ಸರ್ವಿಸಸ್ ವ್ಯಾಲ್ಯೂನ ಒಟ್ಟು ಜನಸಂಖ್ಯೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇದರಲ್ಲಿ ಸ್ಯಾಲರಿ ಮಾತ್ರ ಬರಲ್ಲ, ವ್ಯವಹಾರದಿಂದ ಲಾಭ, ಸರ್ಕಾರದ ಖರ್ಚು, ಪ್ರಾಪರ್ಟಿಯಿಂದ ಇನ್ಕಮ್, ರೆಂಟ್ ಸಹ ಸೇರಿದೆ. ಹಾಗೂ ಇನ್ಕಮ್ ಇನ್ಇಕ್ವಾಲಿಟಿ ಅಂದ್ರೆ ಶ್ರೀಮಂತರು ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ, ಬಡವರು ತುಂಬಾ ಕಮ್ಮಿ ಖರ್ಚು ಮಾಡ್ತಾರೆ. ಇದನ್ನ ಗಣನೆಗೆ ತಗೊಂಡಿರಲ್ಲ, ಇದನ್ನ ಸರಾಸರಿಯಾಗಿ ಲೆಕ್ಕ ತಗೊಂಡಿರ್ತಾರೆ. Purchasing Power parity ಮೇಲೆ ಒಂದು ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಂತೀನಿ.